ಎಲ್ಲರಿಗೂ. ನಾನಿವತ್ತು ನಿಮಗೆಲ್ಲ ಹೇಳಕೊಟ್ಟಿರೋಂಥ ಕತೆ ಒಂದು ನೈಜ ಘಟನೆ ಆಧಾರಿತ ಕಥೆಯಾಗಿದೆ. ಇದು ಚಿಕ್ಕಮಗಳೂರಿನ ಹಸಿರು ಮಾವಿನ ತೋಟಗಳ ಮಧ್ಯೆ ಸುಂದರವಾಗಿ ನೆಲೆಸಿರುವಂತಹ ಒಂದು ಪ್ರೈವೇಟ್ ರೆಸ್ಟೋರೆಂಟ್. ಹೌದು, ಇಲ್ಲಿ ಜಗತ್ತಿನಿಂದ ದೂರಾಗಿ ವಿಶ್ರಾಂತಿ ಪಡೆಯಲು ಜನರು ಬರುತ್ತಾರೆ. ಅಂದು ಅಮಾವಾಸ್ಯೆ. Room number 704 ಚೆಕ್ಔಟ್ ಆಗಿತ್ತು. ಆದ ಕಾರಣ ರೂಮ್ ಸರ್ವಿಸ್ ಡಿಪಾರ್ಟ್ಮೆಂಟ್ನ ನಾಲ್ವರು ರೂಮ್ ಕ್ಲೀನ್ ಮಾಡಲು ತೆರಳುತ್ತಾರೆ. ಇಬ್ಬರು ವಾಶ್ರೂಮ್ ಕ್ಲೀನ್ ಮಾಡಲು ತೊಡಗುತ್ತಾರೆ. ಇನ್ನು ಇಬ್ಬರು ಬೆಡ್ ಕ್ಲಾತ್ ಚೇಂಜ್ ಮಾಡಲು ಪ್ರಾರಂಭಿಸುತ್ತಾರೆ. ಇದ್ದಕ್ಕಿದ್ದಂತೆ ಅವರ ಇಬ್ಬರಿಗೂ ಯಾರಿಗೂ ಕುತ್ತಿಗೆ ಹಿಡಿದು ಉಸಿರು ಕಟ್ಟಿಸುತ್ತಿರುವ ಹಾಗೆ ಅನ್ನಿಸಲು ಪ್ರಾರಂಭವಾಗುತ್ತದೆ. ಏನೇ ಮಾಡಿ ಕಿರುಚಲು ಹೋದರೂ ಅವ್ರಿಗೆ ಸಾಧ್ಯವಾಗೋದಿಲ್ಲ. ಅವರು ಸುಸ್ತಾಗಿ ಕೆಳಗೆ ಬೀಳುತ್ತಾರೆ. ವಾಶ್ರೂಮ್ ಕ್ಲೀನ್ ಮಾಡ್ತಿದ್ದ ಇನ್ನಿಬ್ಬರು ಶಬ್ದ ಕೇಳಿ ಆಚೆ ಬಂದು ಏನಿದು ಅಂತ ನೋಡಿದ್ರೆ ಇಬ್ಬರು ಕೆಳಗೆ ಬಿದ್ದಿದ್ದಾರೆ. ಅವರಿಬ್ಬರಿಗೂ ಗಾಬರಿಯಾಗಿ ಎಚ್ಚರ ಮಾಡಲು ಪ್ರಯತ್ನ ಪಡ್ತಾರೆ. ಆದರೆ ಅವರಿಗೆ ಎಚ್ಚರ ಆಗೋದೇ ಇಲ್ಲ. ಇತರ ಸಿಬ್ಬಂದಿಗೆ ತಿಳಿಸಿ ಹಾಸ್ಪಿಟಲ್ಗೆ ಸಾಗಿಸುತ್ತಾರೆ. ಹಾಸ್ಪಿಟಲ್ನಿ ಡಾಕ್ಟರ್ ಎಲ್ಲ ಸರಿ ಇದೆ, ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗಿದೆ ಅನ್ಸುತ್ತೆ, ಅದಕ್ಕೆ ಸ್ವಲ್ಪ ಸುಸ್ತಾಗಿದ್ದಾರೆ ಅಂತ ಹೇಳಿ ಕಳಿಸ್ತಾರೆ. ಏನಾಯಿತು ಎಂದು ಅವರನ್ನು ಕೇಳಿದಾಗ ಅವರು, ಯಾರೋ ಕುತ್ತಿಗೆ ಹಿಡಿದು ತುಂಬ ಉಸಿರು ಕಟ್ಟಿಸ್ದಂಗೆ ಆಯಿತು, ಹಂಗಾಗಿ ನಾವು ಬಿದ್ವಿ ಅಂತ ಹೇಳ್ತಾರೆ. ನೀವೇನೋ ಕನ್ಫ್ಯೂಸ್ ಆಗಿದ್ದೀರಾ, ಆ ಥರ ಏನೋ ಇಲ್ಲ, ಬನ್ನಿ ಅಂತ ಹೇಳ್ಬಿಟ್ಟು ಕರೆದುಕೊಂಡೋಯ್ತಾರೆ. ಅದೇ ದಿನ ರಾತ್ರಿ ಸುಮಾರು 1 ಗಂಟೆ ಸಮಯಕ್ಕೆ ಇದ್ದಕ್ಕಿದ್ದಂತೆ ಒಂದು ಮಗು ಜೋರಾಗಿ ಅಳಲು ಪ್ರಾರಂಭಿಸುತ್ತದೆ. ಯಾರೋ ಮಗುವನ್ನು ಕರೆದುಕೊಂಡು ಬಂದು ಉಳಿದಿರ್ಬೇಕು, ಸಮಾಧಾನ ಮಾಡಿ ಸುಮ್ಮನೆ ಇರಿಸ್ತಾರೆ ಎಂದು ರೆಸ್ಟೋರೆಂಟ್ ಗೆಸ್ಟ್ಗಳೆಲ್ಲ ಸುಮ್ಮನೆ ಆಗ್ತಾರೆ. ಆದರೆ ಅದು ಎಷ್ಟೊತ್ತಾದರೂ ಸುಮ್ಮನೆ ಆಗೋದೇ ಇಲ್ಲ. ತುಂಬಾ ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಕೇಳಿ ಕೇಳಿ ಸಾಕಾದ ಹೋಟೆಲ್ ಗೆಸ್ಟ್ಗಳೆಲ್ಲ ರಿಸೆಪ್ಷನ್ಗೆ ಕಾಲ್ ಮಾಡಿ, ನೋಡಿ ತುಂಬ ತೊಂದರೆ ಆಗ್ತಾ ಇದೆ, ಅದೇನು ವಿಚಾರಿಸಿ ಅಂತ ಹೇಳ್ತಾರೆ. ಅವರು ಸರಿ ಸರ್ ನೋಡ್ತೀವಿ, ಸಾರಿ ಫಾರ್ the disturbance ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಆ ಶಬ್ದ ಬರುತ್ತಿರುವ ರೂಮ್ನ ಬಳಿ ಸಿಬ್ಬಂದಿಗಳು ಹೋಗ್ತಾರೆ. ಆದರೆ ಆ ರೂಮ್ನಲ್ಲಿ ಯಾರು ಸ್ಟೇ ಆಗಿರಲ್ಲ, ಖಾಲಿ ರೂಮ್ ಮಾತ್ರ ಇರುತ್ತೆ. ಆದರೆ ಶಬ್ದ ಮಾತ್ರ ಬರುತ್ತಿದೆ. ಅದು ಇದ್ದಕ್ಕಿದ್ದಂತೆ ಪಕ್ಕದಿಂದ ಯಾವುದೋ ಚಿಕ್ಕ ಮಗು ಹಾದು ಹೋದಂಗೆ ಅವರಿಗೆ ಅನಿಸುತ್ತೆ. ಯಾರಿದು ಅಂತ ಆ ಮಗುವಿಂದನೇ ಓಡ್ತಾರೆ. ಆದರೆ ಆ ಮಗು ದೂರದಿಂದ ಕಾಣಿಸ್ತಾ ಇದೆ, ಹತ್ರ ಹೋದ್ರೆ ಕಾಣಿಸ್ತಾ ಇರಲ್ಲ.
ನಂತರ ಅದೇ ಶಬ್ದ ರಿಸೆಪ್ಷನ್ ಬಳಿ ಬರುತ್ತದೆ. ಅಲ್ಲಿ ನೋಡಿದ್ರೆ ಏನೋ ಚಿಕ್ಕ ಮಗು ಓಡಾಡಿದಂತೆ ಮತ್ತೆ ಅನಿಸುತ್ತೆ ಅವರಿಗೆ. ಮಗು ದೂರದಿಂದ ಕಾಣಿಸ್ತಾ ಇದೆ, ಆದ್ರೆ ಹತ್ರ ಹೋದ ತಕ್ಷಣ ಅಲ್ಲಿ ಯಾರು ಇಲ್ಲ ಅಂತಾನೆ ಅನ್ನಿಸ್ತಾ ಇದೆ. ಎಲ್ಲ ಸಿಬ್ಬಂದಿಗಳು ಹುಡ್ಕೋದಕ್ಕೆ ಪ್ರಾರಂಭಿಸ್ತಾರೆ. ಯಾರು ಯಾರು ನೀನು, ನಿಲ್ಲು ಅಂತ ಆ ಮಗುವಿಂದ ಓಡಿದ್ರೆ ಅದು ಕ್ಷಣ ಮಾತ್ರದಲ್ಲಿ ತುಂಬಾ ದೂರಕ್ಕೆ ಹೋಗ್ತಾ ಇರುತ್ತೆ. ಆದರೆ ಅದರ ಕಿರುಚುವಿಕೆ ಅಳು ನಿಲ್ತಾನೆ ಇರಲ್ಲ. ಸೆಕ್ಯೂರಿಟಿ ಓಡಿ ಓಡಿ ಸುಸ್ತಾಗ್ತಾನೆ. ಸರಿಸುಮಾರು 15 ಎಕರೆ 2 ಗಂಟೆಯಿಂದ 3:30ರವರೆಗೆ ಇಡೀ ಹೋಟೆಲ್ ಸಿಬ್ಬಂದಿ ಓಡಾಡ್ತಾರೆ. ಮಗು ದೂರದಿಂದ ಕಾಣಿಸ್ತಾ ಇದೆ, ಆದ್ರೆ ಹತ್ರ ಹೋದ್ರೆ ಎಲ್ಲೂ ಇಲ್ಲ. ಎಲ್ಲ ತುಂಬಾ ಭಯಭೀತರಾಗಿ ಒಂದು ಕಡೆ ನಿಂತು ಬಿಡ್ತಾರೆ. ಅವರ ರೆಸ್ಟೋರೆಂಟ್ ಹೊರಗಡೆ ಕಿಟಕಿಯ ಗಾಜಿನ ಬಳಿ ನಿಂತಿರುವಂತೆ ಅನ್ಸುತ್ತೆ. ಆದರೆ ಮಗುವಿನ ಕೈ ಗುರುತು ಕಿಟಕಿಯ ಗಾಜಿನ ಮೇಲೆ ಮೂಡುತ್ತದೆ. ಅದು ಸ್ವಲ್ಪ ಸಮಯದ ಬಳಿಕ ಮಗುವಿನ ಅಳು ನಿಲ್ಲುತ್ತದೆ. ಇಡೀ ರೆಸ್ಟೋರೆಂಟ್ ಸ್ತಬ್ಧವಾಗುತ್ತದೆ. ಬೆಳಿಗ್ಗೆ ಬಂದು ಎಲ್ಲ ಸಿಬ್ಬಂದಿಗಳು ನೋಡಿದ್ರೆ ಆ ಕೈ ಗುರುತು ಗಾಜಿನ ಮೇಲೆ ಹಾಗೆಯೇ ಮೂಡಿದೆ. ಕೆಲವು ವಿಷಯಗಳನ್ನ ನಮ್ಮಿಂದ ನಂಬೋದಕ್ಕೆ ಕಷ್ಟ ಆದ್ರೂ ಸಹ ಈ ಥರ ಘಟನೆಗಳು ನಡೆದಾಗ ನಾವು ನಂಬಲೇಬೇಕಾದಂಥ ಪರಿಸ್ಥಿತಿ ಎದುರಾಗುತ್ತದೆ.